ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ ಡ್ರೈವರ್ಗಳು ಸೌಂಡ್ ಸ್ಪೀಕರ್ ಧ್ವನಿವರ್ಧಕ ಜೋರಾಗಿಸಿ ರಸ್ತೆ ಮೇಲೆ ಓಡಾಡುವ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಬಿಸಿ ಮುಟ್ಟಿಸಿದ ಸಂಕೇಶ್ವರ್ ಸಿಪಿಐ ಶಿವಶರಣ ಔಜಿ. ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ಗಳಿಂದ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡಲು ಟ್ರ್ಯಾಕ್ಟರ್ ಚಾಲಕರಿಗೆ ಸಂಚಾರ ನಿಯಮಗಳ ಪಾಲನೆಯ ಬಗ್ಗೆ ಮತ್ತು ಕಬ್ಬು ಸಾಗಿಸುವ ವಾಹನಗಳಲ್ಲಿ ಸುರಕ್ಷತಾ ಮುನ್ನೆಚ್ಚರಿಕೆಯಾಗಿ ಸಂಕೇಶ್ವರ್ ಹಾಗೂ ಹುಕ್ಕೇರಿ ಪೊಲೀಸ್ ಠಾಣೆ ವತಿಯಿಂದ ಪ್ರತಿ ಸಲ ಬ್ಯಾನರ್ಗಳನ್ನು ಹಾಕಲು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಈಗಾಗಲೇ ಕಾರ್ಖಾನೆಗಳಲ್ಲಿ ಸುರಕ್ಷತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಿದ್ದು, ಅಂತಹ ಸುರಕ್ಷತಾ ಕ್ರಮಗಳನ್ನು ಗಾಳಿಗೆ ತೂರಿ ಕೆಲವು ಟ್ರ್ಯಾಕ್ಟರ್ ಚಾಲಕರು ರಸ್ತೆ ಮೇಲೆ ಸೌಂಡ್ ಸಿಸ್ಟಮ್ ಜೋರಾಗಿ ಧ್ವನಿವರ್ಧಕಗಳನ್ನು ಹಾಕಿ ಚಾಲನೆ ಮಾಡುತ್ತಿದ್ದು, ಅದರಿಂದಾಗುವ ಸಾರ್ವಜನಿಕರಿಗೆ ಹಾಗೂ ಪ್ರಯಾಣಿಕರಿಗೆ ಕಿರಿಕಿರಿ ತಪ್ಪಿಸುವ ನಿಟ್ಟಿನಲ್ಲಿ ಇಂದು ಸಂಕೇಶ್ವರ್ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಶರಣ ಔಜಿ ಹಾಗೂ ಪೊಲೀಸರ ತಂಡ ಇಂದು ಫೀಲ್ಡ್ ಇಳಿದು ಟ್ರ್ಯಾಕ್ಟರ್ ಚಾಲಕರಿಗೆ ಬುದ್ಧಿ ಹೇಳುವ ಮೂಲಕ ಟ್ರ್ಯಾಕ್ಟರ್ಗಳಿಂದ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡಲು ಹಾಗೂ ಸುರಕ್ಷತಾ ಕ್ರಮಗಳ ಬಗ್ಗೆ ತಿಳುವಳಿಕೆ. 10ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ಸೌಂಡ್ ಸಿಸ್ಟಮ್ ಸ್ಪೀಕರ್ಗಳನ್ನು ಸೀಸ್ ಮಾಡಿ ಚಾಲಕರಿಗೆ ತಾಕೀತು ಮಾಡಿದ ಪೊಲೀಸರು. ಟ್ರ್ಯಾಕ್ಟರ್ ಚಾಲಕರು ಸಂಚಾರ ನಿಯಮಗಳನ್ನು ಗಾಳಿಗೆ ತೂರಿ ಸೌಂಡ್ ಸಿಸ್ಟಮ್ ಜೋರಾಗಿ ಮಾಡುತ್ತಾ ಇದನ್ನು ಗಮನಿಸಿದ ಪೊಲೀಸರು ಅವರ ಮೇಲೆ ಕ್ರಮಕ್ಕೆ ಮುಂದಾಗಿದ್ದು ಒಳ್ಳೆಯ ಕಾರ್ಯ. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಹರೀಶ್, ತಂದೆ ಹೆಸರೇನು? ತಂದೆ ಹೆಸರು? ಯಾವ ಊರು? ಬೆಳ್ಳೊಳ್ಳಿ. ಯಾವ ಫ್ಯಾಕ್ಟ್ರಿ ಹೊಂಟೀವಿ? ಏ ಬಸ್ ಬರುತ್ತೆ ಹೇಳಿಲ್ಲ ನಿನಗೆ? ಹಾ?
ಹರೀಶ್.
ಚೌಕ.
ನಿಮ್ಮ ಅಪ್ಪನ ಹೆಸರು?
ಅಲ್ಲಂ ಪ್ರಭು.
ಅಲ್ಲಮ ಪ್ರಭು ಚೌಗ್ಲಾ. ಊರ? ಮುಳ್ಳುಗಟ್ಟಿ. Mobile number?
91.
91.
08.
08.
522.
522.
495.
495.